ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಇದರ ದಶಮ ಸಂಭ್ರಮದ ಆಮಂತ್ರಣ ಪತ್ರ ಬಿಡುಗಡೆ ಸಮಾರಂಭ ಮಂಗಳೂರಿನ ಪುರಭವನದಲ್ಲಿ ನಡೆಯಿತು. ಬಳಿಕ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಬಳಿಕ ಮಾತನಾಡಿದ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಗೌರವಾಧ್ಯಕ್ಷ ಕನ್ಯಾನ ಸದಾಶಿವ ಶೆಟ್ಟಿಯವರು, ನಾನು ಯಕ್ಷಧ್ರುವ ಪಟ್ಲ ಫೌಂಡೇಶನ್, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಮತ್ತಿತರ ಸಂಘಟನೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ನಾಡಿದ್ದು ನಡೆಯಲಿರುವ ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮ ಕಾರ್ಯಕ್ರಮ ದೊಡ್ಡ ಯಶಸ್ಸನ್ನ ಕಾಣಲಿದೆ. ಯಕ್ಷಗಾನ ಕ್ಷೇತ್ರ ಇಂದು ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ನಾಡಿನೆಲ್ಲೆಡೆ ಬೆಳಗುತ್ತಿದೆ. ಇಂದು ಬಹಳ ಸಂತಸದ ವಿಚಾರ. ಒಂದು ಸಂಸ್ಥೆ ನಡೆಸುವುದು ಸುಲಭದ ಮಾತಲ್ಲ. ಇಷ್ಟು ಜನರನ್ನ ಸೇರಿಸಿಕೊಂಡು ಜೊತೆಗೆ ಕೊಂಡೊಯ್ಯುವುದು ಬಹಳ ಕಷ್ಟಕರವಾದದ್ದು. ಯಕ್ಷಗಾನದ ಮೇಲಿನ ಭಕ್ತಿ ಶ್ರದ್ಧೆಯಿಂದ ನಾವೆಲ್ಲರೂ ಜೊತೆಯಾಗಿದ್ದೇವೆ. ಕಷ್ಟದಲ್ಲಿರುವ ಕಲಾವಿದರಿಗೆ ನೆರವಾಗುತ್ತಿರುವ ಇಂತಹ ಸಂಘಟನೆ ಇನ್ನಷ್ಟು ಬೆಳಗಲಿ ಎಂದು ಶುಭವನ್ನ ಹಾರೈಸಿದ್ರು.
ಇವತ್ತು ನಾವು ಈ ಈ ವರ್ಷದ ಬಹಳ ದೊಡ್ಡದಾದಂಥ ಒಂದು ಕಲಾ ಸಮ್ಮೇಳನ ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮದ ಉದ್ಘಾಟನೆ ಪತ್ರಿಕೆ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಬಿಡುಗಡೆ ಮಾಡಿದ್ದೇ ನನಗೊಂದು ಬಹಳ ಸಂಭ್ರಮದ ಸಂತೋಷದ ವಿಷಯ. ಯಾಕಂದರೆ ಇತ್ತೀಚೆಗಿನ ಕೆಲವು ವರ್ಷಗಳಿಂದ ನಾನು ಇದರಲ್ಲೂ ಸಕ್ರಿಯವಾಗಿ ಅಂತ ಹೇಳ್ಬೋದು ನಾನು ಭಾಗವಹಿಸ್ತಾ ಇದ್ದೇನೆ ಯಕ್ಷಧ್ರುವ ಯಕ್ಷಧ್ರುವ ಪಟ್ಲ ಫೌಂಡೇಶನಲ್ಲಿ. ಯಾವಾಗಲೂ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಈ ಎರಡು ಸಂಸ್ಥೆಗಳು ಯಕ್ಷಧ್ರುವ ಪಟ್ಲ ಫೌಂಡೇಶನ್, ಜಾಗತಿಕ ಬಂಟರ ಸಂಘ, ಹಾಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ನನ್ನದೇ ಆದ ಏನಾದರೂ ಕಿಂಚಿತ್ ಸೇವೆ ಮಾಡ್ತಾ ಇದ್ದೇನೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂದರೆ ನನಗೆ ಅದೇನೋ the very beginning starting ಯಾವತ್ತು ದಿನ ನನ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅಲ್ಲಿ ಏನೋ ಏನೇನೋ ಹೇಳಿದ್ದೇನೆ ನಾನು ಸಂತೋಷದಿಂದ. ಆವತ್ತೇ ಏನೋದೊಂದು ಶುಭ ಸಂಕೇತ ಆಗಿದೆ, ಭಾಳ ಸಂತೋಷದಿಂದ ಹೇಳಿದ್ದೇನೆ. ಅದು ವೈರಲ್ ಆಗಿದೆ, ಅದು ಏನೋ ಭಾಷಣ ಮಾಡಿದೆ ತಮಾಷೆ, because I was so happy ಅದರಲ್ಲಿ ಖುಷಿಯಿಂದ. ಇವತ್ತು ನೋಡಿ ಅದು ಒಂಬತ್ತು ಸಂಖ್ಯೆ ಬಂತು, ಭಾಳ ಲಕ್ಕಿ ನಂಬರ್ ಅದು. ಆದ್ದರಿಂದ ಇವತ್ತಿನ ಈ ವರ್ಷದ ಈ ಕಲಾ ಸಮ್ಮೇಳನ ಭಾಳ ಅತ್ಯಂತ ವಿಜೃಂಭಣೆಯಿಂದ ಸಕ್ಸಸ್ಫುಲ್ ಆಗಿ ನಡೀತದೆ, ಇದಕ್ಕೆ ಯಾವ ಸಂಶಯವೂ ಇಲ್ಲ.
ಪಟ್ಲ ಫೌಂಡೇಶನ್ ಸ್ಥಾಪಕಾಧ್ಯಕ್ಷ ಪಟ್ಲ ಸತೀಶ್ ಶೆಟ್ಟಿ ಮಾತನಾಡಿ, ಕಟೀಲು ದುರ್ಗೆಯ ಸನ್ನಿಧಿಯಲ್ಲಿ ಪ್ರಾರಂಭಗೊಂಡ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮೂಲಕ ನೊಂದ ಕಲಾವಿದರಿಗೆ ನೆರವಾದ ಸಾರ್ಥಕತೆ ನಮ್ಮಲ್ಲಿದೆ. ಇದು ನನ್ನ ಒಬ್ಬನಿಂದ ಸಾಧ್ಯವಾಗಿಲ್ಲ, ನಮ್ಮೆಲ್ಲರ ಶ್ರಮದಿಂದ ಸಾಧ್ಯವಾಗಿದೆ. ಹತ್ತನೇ ವರ್ಷ ಪೂರೈಸುತ್ತಿರುವ ಟ್ರಸ್ಟ್ ವತಿಯಿಂದ ಈ ಬಾರಿ ಸಮಾಜಕ್ಕೆ ಬೇಕಾಗಿ ಹತ್ತಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಯಕ್ಷಗಾನ ಪ್ರೇಮಿಗಳು, ಟ್ರಸ್ಟ್ ಅಭಿಮಾನಿಗಳು, ಕಲಾವಿದರು ಪಾಲ್ಗೊಳ್ಳುವ, ಒಗ್ಗೂಡುವ ಮೂಲಕ ಹೊಸ ಚರಿತ್ರೆಯನ್ನ ಬರೆಯಬೇಕಿದೆ ಎಂದರು.
ಆ ನಂತರ ನನ್ನ ಫೌಂಡೇಶನ್ ಮಾಡಿದ ನಂತರ ಈ ಪ್ರೀತಿಗೋಸ್ಕರ ನಾನು ಈ ಸತ್ಕಾರ್ಯ ಮಾಡ್ತೇನೆ ಎನ್ನುವ ಉದ್ದೇಶಕ್ಕೋಸ್ಕರ ಅನೇಕ ಜನರು ನನ್ನ ನನ್ನನ್ನು ಫಾಲೋ ಮಾಡಿದ್ರು. ಆ ಪ್ರೀತಿಯು ನನಗೆ ಒದಗಿ ಬಂತು. ಇದರ ಹಿಂದೆ ಕೆಲಸ ಮಾಡಬೇಕಿದ್ರೆ ಈ ಯಕ್ಷಗಾನದಲ್ಲಿ ಇದ್ದುಕೊಂಡು ಇದನ್ನು ಮಾಡಲಿಕ್ಕೂ ಪ್ರತಿನಿತ್ಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದೊಡ್ಡ ಕೆಲಸಗಳನ್ನು ಮಾಡಲಿಕ್ಕೆ ನನಗೆ ಯಾವುದಕ್ಕೂ ಸಮಯ ಕೊಡಲಿಕ್ಕೆ ಆಗ್ತಾ ಇಲ್ಲ. ನಾನು ಏನು ಕೊಡ್ಬೋದು ಹೇಳಿ? ಸಮಾಜಕ್ಕೆ ವರ್ಷಕ್ಕೆ ಒಂದು ಕೋಟಿ ಎರಡು ಕೋಟಿ ನಾವು ದಾನ ಮಾಡ್ತೇವೆ ಅಂತ ಹೇಳಿದರೆ ನನ್ನಲ್ಲಿದ್ದದನ್ನು ನಾನು ಕೊಡ್ತಾ ಕೊಡ್ತಾ ಇರುವುದಲ್ಲ, ನನಗೆ ಅದು ಸಾಧ್ಯವೂ ಇಲ್ಲ. ನಾನಷ್ಟು ದೊಡ್ಡ ಮನುಷ್ಯನೂ ಅಲ್ಲ. ಇಂತಹ ಪುಣ್ಯಾತ್ಮ ದಾನಿಗಳು ನನ್ನ ಮೇಲೆ ಪ್ರೀತಿ ಇಟ್ಟು ಕೊಟ್ಟದ್ದನ್ನು ನನ್ನ ಕಲಾವಿದರಿಗೋಸ್ಕರ ಹಂಚ್ತಾ ಇದ್ದೇನೆ.
ಇನ್ನು ಈ ಸಂದರ್ಭದಲ್ಲಿ ಮಹಾಪೋಷಕ ಕೆಕೆ ಶೆಟ್ಟಿ ಕುತ್ತಿಕರ್, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷ ಕರ್ನಿರೆ ವಿಶ್ವನಾಥ ಶೆಟ್ಟಿ, ಟ್ರಸ್ಟ್ ಕೋಶಾಧಿಕಾರಿ ಸಿಎ ಸುದೇಶ್ ಕುಮಾರ್ ರೈ, ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ ಭಂಡಾರಿ ಅಡ್ಯಾರ್, ಟಿಜಿ ರಾಜಾರಾಮ್ ಭಟ್, ಯೋಗೀಂದ್ರ ಭಟ್ ಉಳಿ, ಸಂಘಟನಾ ಕಾರ್ಯದರ್ಶಿ ಕದ್ರಿ ನವನೀತ್ ಶೆಟ್ಟಿ, ಬಾಳ ಜಗನ್ನಾಥ್ ಶೆಟ್ಟಿ, ಪ್ರದೀಪ್ ಆಳ್ವ ಕದ್ರಿ, ಜೊತೆ ಕಾರ್ಯದರ್ಶಿ ರಾಜೀವ ಪೂಜಾರಿ ಕೈಕಂಬ, ರವಿಚಂದ್ರ ಶೆಟ್ಟಿ ಅಶೋಕನಗರ, ಉದಯ್ ಕುಮಾರ್ ಶೆಟ್ಟಿ, ಯಕ್ಷಗಾನ ವಿದ್ವಾಂಸ ಪ್ರಭಾಕರ ಜೋಶಿ, ಭುಜಬಲಿ ಧರ್ಮಸ್ಥಳ ಮಹಿಳಾ ಘಟಕದ ಅಧ್ಯಕ್ಷೆ ಪೂರ್ಣಿಮಾ ಯತೀಶ್ ರೈ, ಗೌರವಾಧ್ಯಕ್ಷ ಆರತಿ ಆಳ್ವ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿ ಅವರನ್ನ ಪಟ್ಲ ಫೌಂಡೇಶನ್ ಟ್ರಸ್ಟ್ನಿಂದ ಗೌರವಿಸಲಾಯಿತು.